ಪ್ರಯತ್ನ ಪಡ್ತಾಯಿದ್ದೆ.
ಕೂತ್ಕೊಳ್ಳೋ ಪ್ರಯತ್ನ, ನಿಂತ್ಕೊಳ್ಳೋ ಪ್ರಯತ್ನ ನಡೀತು.
ಹ್ಞೂ, ನಿಂತ್ಕೊಳ್ಳೋ ಪ್ರಯತ್ನ.
ಆ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹತ್ತು ಮನು ಬರ್ಡೇ. ಸೊ ಹಾಗಾಗಿ ಈ ಹೊಸ ಬರ್ತ್ಡೇನ ಹೊಸತನದಲ್ಲಿ ಮತ್ತೆ ಇಂಡಸ್ಟ್ರಿ ಶುರು ಮಾಡಬೇಕು ಅಂತ ಮನು ಕಾಯ್ತಾ ಇದ್ದಾರೆ. ಕರೆಕ್ಟಾ ಮನು?
ಹೌದು ಸರ್.
ಏನು?
ಹೊಸ ವರ್ಷಕ್ಕೆ ಒಂದು ಹೊಸ ಸಿನಿಮಾ. ಭಟ್ರು ಸರ್ ಹೇಳಕ್ಕೆ ಅವರ ಸ್ಟೈಲಲ್ಲಿ ಹೊಸ ವರ್ಷಕ್ಕೆ ಅಲ್ಲ, ಹೊಸ ವರ್ಷಕ್ಕೆಲ್ಲ ಹುಟ್ಟುಹಬ್ಬಕ್ಕೆ ಹೊಸ ಸಿನಿಮಾ ಅಂತ ಅವರು ಹೊಸ ವರ್ಷಕ್ಕೆ ಹೊಸ ಅದು ಅಂತ ಇರ್ತಾರೆ. ಹುಟ್ಟುಹಬ್ಬಕ್ಕೆ ಹೊಸ ಸಿನಿಮಾ ನಮ್ಮದು ಲಾಂಚ್ ಆಗ್ತಿದೆ.
Okay, good. So ಒಂದೇನೋ ಒಂದು ಹೊಸತನ ತರ್ತಾ ಇದ್ದೀರಿ ಇಂಡಸ್ಟ್ರಿಗೆ.
ಹೌದು ಹೌದು ಸರ್,
ಸೊ ಅಲ್ಲಿಗೆ ಕನ್ಫರ್ಮ್ ಆಯಿತು, ಮಡೇನೂರು ಮನು ಕನ್ನಡ ಚಿತ್ರ ಜಗತ್ತಿನಲ್ಲಿ ನೆಲೆ ಊರ್ತಕ್ಕೆ ಬಂದಿರೋದು, ಇಲ್ಲಿ ಕೆಲಸ ಮಾಡೋಕೆ ಬಂದಿರೋದು, ಹಿಂದೆ ಸರಿಯೋ ಮಾತಿಲ್ಲ.
ಹೌದು ಸರ್. ಕೆಲಸ ಮಾಡೋಕ್ಕೆ ಬಂದಿರೋದು. ಇಲ್ಲ ಸರ್, ನಾನು ಪೇಮೆಂಟು ಅದು ಇದು ಅಂತ ನಾನು ಯಾವುದೋ ಮುಖ ನೋಡಲ್ಲ. ಮೇನ್ ಕಲೆಗೋಸ್ಕರ ಬಂದಿದ್ದೀನಿ. ಪ್ರೊಡ್ಯೂಸರಿಗೋಸ್ಕರ ಹಗಲು ರಾತ್ರಿ ನಾನು ದುಡಿತೀನಿ. ಪ್ರಮೋಷನ್ ಆಗಲಿ ಏನೇ ಆಗಲಿ ನಾನು ಅದಕ್ಕೆ ಫುಲ್ಲು ಎಲ್ಲ ಪ್ರತಿಯೊಂದು ನಾನು ಅವ್ರ ಜೊತೆ ಇರ್ತೀನಿ. ಯಾವುದೇ ಆಗಲಿ ನಾನು ದೊಡ್ಡ ನಾನು ಸ್ವಂತ ಪ್ರೊಡ್ಯೂಸ್ ಮಾಡಿದಾಗ ಮಾತ್ರ ಬೀದಿಲಿ ನಿಂತ್ಕೊಂಡು ಪ್ರಮೋಷನ್ ಮಾಡೋದು, ಬೇರೆಯವ್ರು ಪ್ರೊಡ್ಯೂಸ್ ಮಾಡಿದಾಗ ಮಾತ್ರ ನಾನು ಇಲ್ಲ ಇಲ್ಲ ನಾನು ಕನ್ವೀನಿಯನ್ಸ್ ಕೊಟ್ಟರು ಬರೋದು, ಅವೆಲ್ಲ ಇಲ್ಲ. ನಾನು ಮಾಡಿದ್ರು ಅಷ್ಟೇ, ಯಾರು ಮಾಡಿದ್ರು ಅಷ್ಟೇ. ನಾನು ಸಿನಿಮಾ ಪ್ರೀತಿಸ್ತೀನಿ, ಯಾವುದೂ ಪ್ರೀತಿಸಲ್ಲ. ಸಿನಿಮಾಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ.
ಇದು ಯಾವ ಥರದ ಸಿನಿಮಾ ಇದು?
ಇದು ಒಂದು ಲವ್ ಸ್ಟೋರಿ. ಲವ್ ಸ್ಟೋರಿಲಿ ಈ ಏನು ಘಟನೆ ನಡೀತಾ ಅದ್ರಲ್ಲಿ ಒಂದು ಲೈನ್ ಎತ್ಕೊಂಬೋದು ಅಷ್ಟೇ.
ಓಕೆ.
ಸಿನಿಮ್ಯಾಟಿಕ್ ಆಗಿರುತ್ತೆ ಅದು.
ಓ
ಫುಲ್ ಫುಲ್ ಫನ್ ಇರುತ್ತೆ, ಫುಲ್ ಫನ್ ಇರುತ್ತೆ.
ಹಾಂ, ಓಕೆ.
ಇನ್ನು ಡೈರೆಕ್ಷನ್ ಯಾರಂತ ಇನ್ನೂ ಫೈನಲ್ ಆಗಿಲ್ಲ.
ಹ್ಞೂ
ಕತೆ ಪ್ರೊಡ್ಯೂಸರು ಮೇಯ್ನ್ ನಮಗೆ ಏನು ರೈಸ್ ಇದ್ಬಿಟ್ರೆ ನಾವು ಏನು ಬೇಕಾದ್ರೂ ಮಾಡ್ಕೊಬೋದು. ಚಿತ್ರಾನ್ನಾರ ಮಾಡ್ಕೋಬೋದು, ಎಗ್ ರೈಸ್ನಾರ ಮಾಡ್ಕೋಬೋದು, ಏನೋ ಅದು ರೈಸೇ ಪ್ರೊಡ್ಯೂಸರು. ಅದಿಲ್ಲ ಅಂದ್ರೆ ನೀವು ಎಲ್ಲ ಇಟ್ಕೊಂಡು ರೈಸ್ ಇಲ್ಲ ಅಂದ್ರೆ ಏನು ಮಾಡ್ತೀರಾ?
ಓಕೆ.
ಹಂಗಾಗಿ ಹೋದ ಸತಿ ಎರಡು ಮೂರು ಜನ ಚೇಂಜ್ ಆದರು ಡೈರೆಕ್ಟ್ರು.
ಹಾಂ,
ಹಂಗಾಗಿ ಈ ಸತಿ ಸ್ವಲ್ಪ ನೋಡ್ಕೊಂಡು ಅನೌನ್ಸ್ ಮಾಡಿ ಅವ್ರಿಗೆ ಒಂದು ಸಪ್ರೇಟ್.
ಹೆಂಗೆ ಲವರ್ ಬಾಯ್ ಥರನೋ ಅಥವಾ ಆಕ್ಷನ್ ಹೀರೋನೋ ಅಥವಾ ಸೆಂಟಿಮೆಂಟ್ ಸಿನಿಮಾನೋ ಅಥವಾ ಎಲ್ಲ ಮಿಕ್ಸಾ?
ಸರ್ ಎಲ್ಲ ಮಿಕ್ಸು, ಎಲ್ಲ ಮಿಕ್ಸು.
ಓಕೆ,
ಕಾಮಿಡಿ ಜಾಸ್ತಿ ಇರುತ್ತೆ.
ಹಾಂ, ಓಕೆ, ಹೌದು.
ಹೋದ ಸತಿ ಕುಲದಲ್ಲಿ ಕೇಳಿ ಹೋದ್ರಲ್ಲಿ ಕಾಮಿಡಿ ಇತ್ತು, ಇದ್ರಲ್ಲಿ ಔಟ್ ಆ್ಯಂಡ್ ಔಟ್ ಕಾಮಿಡಿ ಮಾಡ್ತಾ ಮಾಸ್ ಆಗುತ್ತೆ ಇದರಲ್ಲಿ.
ಅದಕ್ಕೆ ಬೇರೆ ಬೇರೆ ತಯಾರಿ ಇದೆಯಾ?
ಇದಕ್ಕೆ ಅಷ್ಟು ಅದ್ರಂಗೆಲ್ಲ ಜಿಮ್ ಎಲ್ಲ ಕಡಿಮೆ.
ಹ್ಞೂ
ಇದರಲ್ಲಿ ಏನು ಊರಲ್ಲಿ ಹಳ್ಳಿಲಿ ಹೆಂಗಿರ್ತಾನೆ ಹಂಗಿರ್ತೀನಿ. ಇದರಲ್ಲಿ ಒಂದು ಹಳ್ಳಿಯಿಂದ ಸಿಟಿಗೆ ಹೋಗೋ ಅಂತ ಒಂದು.
ಏನೋ ತಣ್ಣಗಾಗುತ್ತೆ ಒಂಥರ ನಾನು ಕೂತಿರೋ ಜಾಗ. ಈ ಬೆಂಗಳೂರು ಸಿಟಿಲಿ ಬೆಳೆದಿರೋರ್ಗೆ ಅಥವಾ ಅಲ್ಲಿದ್ದವ್ರಿಗೆ ಈ ಥರದ್ದೆಲ್ಲ ಬಂದ್ಬಿಟ್ರೆ ಏನ್ ಗುರು ಸಗದ ಇದೆಯಲ್ಲ ಇಲ್ಲಿ ಅಂತ. ನಾನು ಮಡೆನೂರು ಮನು ಫಾರ್ಮ್ ಹೌಸ್ ಅಂತ ಒಳಗೆ ಬರ್ತಿದ್ದಾಗೆ ಫಸ್ಟ್ ಮನುಗೆ ಹೇಳಿದೆ, ಏನ್ ಸ್ವರ್ಗದ ಥರ ಇದೆ ಈ ಜಾಗ ಅಂತ. ಈ ಜಾಗ ನಿಮ್ದೆ?
ಹೌದು ಸರ್, ನಮ್ಮ ತಾತಂದು.
ಓಕೆ
ನಾವಿನ್ನೂ ನಾವು ಸ್ವಂತವಾಗಿ ಏನು ಮಾಡಿಲ್ಲ.
ಓಕೆ.
ಹಂಗಾಗಿ ಇದು ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಾವು ಜೀವನ ಇಲ್ಲಿ ಅನ್ನ ತಿನ್ಕೊಂಡಿರ್ತೀವಿ.
ಇದರ ಬಳುವಳಿ ಕಾಮಿಡಿ ಕಿಲಾಡಿಗಳು ಶೋನಾ?
ಹ್ಞೂ ಹೌದು ಸರ್, ಮುಂಚೆ ಎಲ್ಲ ಆಳು ಬಿದ್ದಿತ್ತು.
ಓಕೆ,
ಯಾವಾಗ ಕಾಮಿಡಿ ಕಿಲಾಡಿಗೆ ಹೋದೆ ಅಲ್ಲಿಂದ ನಾನು ಒಂದು ಸಾಕಷ್ಟು ಕಾರ್ಯಕ್ರಮಗಳು, ನಾನು ದುಡ್ದಿದ್ದೆಲ್ಲ ಈವೆಂಟಲ್ಲಿ, ಸಿನಿಮಾದಲ್ಲಿ.
ಹಾಂ, ಹ್ಞೂ, ಓಕೆ.
ನಂದೇನಿದೆ ಇಲ್ಲಿ ಕುರಿ ಕೋಳಿ ಏನೇನು ಸಾಕ್ತೀನಿ ಅದೆಲ್ಲ ನಮ್ಮ ಅಜ್ಜಿ ತಾಯಿಗೆ ಖರ್ಚಿಗೆ ವೆಚ್ಚಕ್ಕೆ, ಅವ್ರು ಹುಷಾರಿಲ್ಲ ಅಂದ್ರೆ ಅದೆಲ್ಲ ಅವರಿಗೆ.
ಹಾ ಓಕೆ. ಇಲ್ಲಿ ಇಲ್ಲೇನೇನಿದೆ ಇಲ್ಲಿ? ನಾನು ತೆಂಗಿನ ಮರ ನೋಡಿದೆ, ಅಡಿಕೆ ನೋಡಿದೆ.
ಇನ್ನೂ ಈಗ ಸ್ಟಾರ್ಟ್ ಮಾಡಿದ್ದೀನಿ ಸರ್.
ಓಕೆ.
ಯಾವಾಗ ಅಂದರೆ ಈ ಜೈಲಿಂದ ಆಚೆ ಬಂದಾಗ ತುಂಬ ಬೇಜಾರಲ್ಲಿದ್ನಲ್ಲ, ಸ್ವಲ್ಪ ದಿವಸ ಇದಾಗಬೇಕು, ರೆಡಿ ಮಾಡಿ ಇಟ್ಕೊಬೇಡ ಅಂದ್ಬಿಟ್ಟು ಕೋಳಿ ಫಾರಮ್ ರೆಡಿ ಮಾಡ್ತಾ ಇದ್ದೀನಿ ಆ ಕಡೆ.
ಹಾಂ ಓಕೆ.
ಇನ್ನು ಕುರಿ ಫ ಮಾಮೂಲಿ ಇದೆ ನಮ್ಮದೆಲ್ಲ, ಅಟ್ಟ ಗಿಟ್ಟೆಲ್ಲ ಮಾಡಿ ಆ ಥರದ್ದೆಲ್ಲ ಫ್ಯಾಷನ್ ಎಲ್ಲ ನಮ್ದಿಲ್ಲ.
ಹಾಂ ಓಕೆ.
ನಾವು ಹಿಂಗೆ ತೋಟಕ್ಕೆ ಬಿಡೋದು, ಸಂಜೆ ಹೋಗಿ ಇರ್ತವೆ.
ಹಾಂ ಹಾಂ ಓಕೆ.
ಒಂದು ಇಪ್ಪತ್ತೈದು ಹದಿನೈದು ಇಪ್ಪತ್ತು ಕುರಿ ಇದಾವೆ ಅಷ್ಟೇ. ಮೀನು ಬಿಡಬೇಕು, ಇನ್ನೊಂದು ತಿಂಗಳು ಮೀನು ಬಿಡ್ತೀವಿ. ಕೃಷಿ ಹೊಂಡ ಮಾಡಿಸಿ ಕೃಷಿ ಹೊಂಡ ಮಾಡಿಸಿದ್ವಿ.
ಓಕೆ, ಇದು ಕೃಷಿ ಹೊಂಡ. ಓಕೆ, ಅದು ಒಳ್ಳೇದದು.
ಕಡಿಮೆ ಹೈಟ್ ಮಾಡಿಸಿದ್ವಿ, ಹತ್ತಡಿ ಇಲ್ಲ, ಕಡಿಮೆ ಇದೆ.
ಹಾಂ ಹ್ಞೂ
ಯಾರ ಬಿದ್ದಿದ್ರೆ ಸ್ವಲ್ಪ ಪ್ರಾಬ್ಲಮ್ ಅಂದ್ಬಿಟ್ಟು ಯಾರು ಬಿದ್ದರೂ ಎದಳ್ಬೋದು.
ಗೇಟಿಂದ ಒಳಗಡೆ ಮನು ಬಂದು ಸೆಟ್ಲ್ ಆಗ್ಬಿಟ್ರೆ ಇನ್ಯಾರಿಗೂ ಎಂಟ್ರಿ ಇಲ್ಲ. ಅಂಡ್ ನನಗೆ ಗೊತ್ತಾಯ್ತು, ಗೊತ್ತಿಲ್ಲ ನೀವೇ ಕೆಲಸ ಮಾಡ್ತೀರಾ ಅಂತೆಲ್ಲ.
ಹೌದೌದು ಸರ್, ಹೌದು, ಎಲ್ಲ ನಾವೇ ಮಾಡ್ತೀವಿ, ಯಾರನ್ನು ಕರ್ಸಲ್ಲ.
ಹಾಂ, ಇಲ್ಲಿ ಯಾರನ್ನೂ ಕರ್ಸಲ್ವಾ?
ನಮ್ಮ ಅಜ್ಜಿ ತಾಯಿ ಚಿಕ್ಕ ಪುಟ್ಟದ್ ಮಾಡ್ತಾರೆ, ಗಿಡ ಪಡ ಕೀಳೋದೆಲ್ಲ ಮಾಡ್ತಾರೆ.
ಹಾಂ, ನೀವೇನು ಮಾಡ್ತೀರಿ?
ನಾನು ಈ ರೋಟ್ ಹೊಡೆಯೋದು, ಅದು ದೊಡ್ಡ ದೊಡ್ಡ ಗಿಡ ಎಲ್ಲ ಕಟ್ ಮಾಡೋದು.
ಹಾಂ, ಆಮೇಲೆ ಹಾಂ
ಇನ್ನು ಮೇವು ಕುರಿಗೆ ಏನಾರ ಮೇವು ಖಾಲಿ ಇದ್ರೆ ತಂದಿಟ್ಟು ಸ್ಟಾಕ್ ಇಟ್ಬಿಟ್ಟು ಹೋಗ್ತೀನಿ.
ಓಕೆ.
ಆಮೇಲೆ ಇಂಜೆಕ್ಷನ್ ಎಲ್ಲ ಹಾಕಿದ್ರೆ ಆ ಇಂಜೆಕ್ಷನ್ ನಾನು ಹಾಕ್ತೀನಿ ಅಷ್ಟೇ, ನಾನೇ ಮಾಡ್ತೀನಿ, ನಾನೇ ಮಾಡ್ತೀನಿ.
ಎಲ್ಲ ಕೆಲಸ ನಿಮ್ಗೆ ಗೊತ್ತು, ನೀವು ಮಾಡ್ತೀರಿ. ಇನ್ಯಾರು ಬರಬೇಕು ಅವ್ರ ಕೈಲಿ ಮಾಡಿಸ್ಬೇಕು ಅಂತೇನಿಲ್ಲ.
ಇಲ್ಲ ಇಲ್ಲ, ಯಾವತ್ತೋ ಬರ್ತಾರೆ ರೇರು.
ಹಾಂ
ಯಾವತ್ತೂ ಮೇಯ್ನು ಏನೋ ಸಿಕ್ಕಾಬಟ್ಟೆ ಏನೋ ಜ ಅಡಿಕೆ ಗಿಡ ಗುಂಡಿ ಏನಾದ್ರು ತೆಗಿಬೇಕು, ಚಿಕ್ಕ ಪುಟ್ಟದಿತ್ತು ಒಬ್ರನ್ನ ಯಾರು ಕರೆಸ್ಕೊತೀನಿ, ಪಾಪ ಮಾಡ್ತಾರೆ.
ಹಾಂ ಹಾಂ ಹಾಂ.
ಅವ್ರ ಜೊತೆ ನಾನು ನಿಂತ್ಕೊಂಡು ಮಾಡ್ಸಲ್ಲ.
ಸೊ ಬೆಂಗಳೂರಿಂದ ಇಲ್ಲಿಗೆ ಬಂದೇ ಬರ್ತೀರಾ ನೀವು?
ತಿಂಗ್ಳಿಗೆ ಒಂದು ಮೂರು ಸತಿ ಬಂದೇ ಬರ್ತೀನಿ ಬರ್ತೀನಿ. ನಮ್ಮ ಊರೊಳಗೆ ನಾನು ಇದುವರೆಗೂ ಹೋಗಿಲ್ಲ ಸರ್. ಇದೆಲ್ಲ ಆದಮೇಲೆ ನಾನು ಊರಿಗೆ ಹೋಗಿ ಮುಖನೇ ತೋರಿಸಿಲ್ಲ. ಇದೆಲ್ಲ ಇದೆಲ್ಲ ಸರಿ ಹೋಗೋರು ನಾನು ಮುಖನೇ ತೋರಿಸಲ್ಲ ಅಂತ ಒಂದು ನನ್ನ ಮನಸ್ಸಲ್ಲಿ ನಾನೇ ಒಂದು ಶಪಥ ಹಾಕಬಿಟ್ಟಿದ್ದೆ.
ಯಾಕೆ ಅಳುಕಿದೆಯಾ ಇನ್ನೂ ಏನಾರು?
ಇದೆ ಹತ್ತನೇ ತಾರೀಕು ಕಳೆಯೋವರೆಗೂ ನಾನು ಅಲ್ಲಿಂದ ಅನ್ಕೊಂಡಿದ್ದೆ, ನನ್ನ ಮೇಲೆ ಏನಿದೆ ಅದೆಲ್ಲ ಕ್ಲಿಯರ್ ಆಗೋವರೆಗೂ ನಾನು ಹೋಗೋದು ಬೇಡ ಅಂತ ಅನ್ಕೊಂಡಿದ್ದೆ. ಈಗ ಸುಮಾರು ಜನ ಫೋನ್ ಮಾಡ್ತಾವ್ರೆ, ನಂಗೆ ಗೊತ್ತಿತ್ತು ಹಿಂಗೆ ಆಗ್ತೀಯಾ ಮತ್ತೆ ಎದ್ದೇಳ್ತೀಯ ಅನ್ನೋದು ಗೊತ್ತಿತ್ತು ಅನ್ನೋದು ಕೆಲವರೆಲ್ಲ ಫೋನ್ ಮಾಡ್ತಾರೆ. ಬಟ್ ಹಂಗಂತ ನಾನು ಉಬ್ಬಕ್ಕೆ ಹೋಗಲ್ಲ. ಇನ್ಮೇಲೆ ಏನೇ ಇದ್ರೂ ಸ್ವಲ್ಪ ತಗ್ಗಿ ಬಗ್ಗಿ ನಡ್ಕೊಂಡು ಸ್ವಲ್ಪ ಕೆಲಸಗಳು, ಬರೀ ಕೆಲಸಗಳು ಮಾಡೋಣ, ಸುಮ್ಮನೆ ಅಕ್ಕಪಕ್ಕದಲ್ಲೆಲ್ಲ ಮಾತಾಡ್ಕೊಂಡು ಲೂಸ್ ಟಾಕ್ ಬಿಟ್ಬಿಟ್ಟು ಅದನ್ನು ಅದೇ ಟೈಮ್ ಸಹ ಸ್ವಲ್ಪ ಕೆಲಸದ ಕಡೆ ಗಮನ ಕೊಡೋಣ. ಹತ್ತನೇ ತಾರೀಕು ಏನಿದೆ ಭಗವಂತ ಒಳ್ಳೇದು ಮಾಡ್ತಾನಲ್ವ, ಅದಾದ್ಮೇಲೆ ರಾಜರೇಶ್ವರ ನೀಟಾಗಿ ಊರೊಳಗೆ ಹೋಗಿ ಎಲ್ಲರನ್ನೂ ಮಾತಾಡ್ಸ್ಕೊಂಡ್ಬಿಡ್ತೀನಿ.
ಮನೆ ದೇವ್ರು ಯಾವುದು?
ಕಾಲಭೈರೇಶ್ವರ ಹೋಗ್ತೀನಿ ಈಗ, ಈಗ ಹೋಗ್ಬೇಕಾದ್ರೆ ಹೋಗ್ತೀನಿ.
ಹೋಗಿ ಬಂದ್ರ? ಯಾವ ದೇವ್ರು ನೆನಪಾಗಿದ್ರು ಜೈಲಲ್ಲಿ ಕೂತಾಗ?
ಎಲ್ಲ ದೇವರು ನೆನಪಾಗ್ಬಿಟ್ಟವ್ರು ಸರ್. ನಾನು ಆಂಜನೇಯನ ತುಂಬ ನಂಬ್ತೀನಿ, ಅದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಎಲ್ಲ ದೇವ್ರನ್ನೂ ನೆನ್ಕೊಂಬಿಟ್ಟಿದ್ದೀನಿ. ಭಗವಂತ ನಿನ್ನ ಕೈ ಮುಗಿತೀನಿ ಕಣಪ್ಪ, ನಾನು ಎಂಡಾಗ್ಬಿಡ್ತಾ ಜೀವನ, ನಾನು ಹೀರೋ ಆಗೋ ಕನ್ಸು ಹೋಗ್ಬಿಡ್ತಾ, ಏನು ಇದು ಕತೆ. ಟ್ಯಾಲೆಂಟ್ ಓಕೆ, ಎಲ್ಲರೂ ನಿನ್ಗೇನಿಲ್ಲ ಗುರು, ಊರೈತಾ ಹೋಗುರು, ರೈತರ ಕೆಲಸ ಮಾಡ್ಕೊಂಡಿರು, ಯಾಕೆ ಗುರು ಹಂಗೆ ಹೋಗ್ತೀಯಾ, ಇವ್ರ ಮಂತಕ್ಕೆ ಯಾಕೆ ಹೋಯ್ತು, ಯಾಕೆ ಗುರು ಕೆಲವರೆಲ್ಲ ಹೇಳ್ತಾರೆ. ಅವ್ರಿಗೆ ಗೊತ್ತಿಲ್ಲ ಪಾಪ ನನ್ನ ಮನ್ಸಲ್ಲಿ ಏನಿದ್ರು ನಾನು ಕಲೆಯಲ್ಲಿ ಬದುಕಬೇಕು ಅಂತ ಬಂದಿದ್ದೀನಿ. ಅವ್ರ ಪಾಪ ಏನೋ ಹೇಳ್ತಾರೆ, ನನ್ನ ಸಮಾಧಾನ, ಏ ಊರು ಹೋಗುರು, ನೀನು ರೈತ ಬದುಕು, ನಿನ್ಗೇನು ಕಡಿಮೆ, ಇವತ್ತು ಒಂದು ಐವತ್ತು ಕುರಿ ಒಂದು ಐವತ್ತು ನಾಟಿ ಕೋಳಿ ಮಾಡಿದ್ರು ಸುಮಾರು ಒಂದು ಸುಮಾರು ದುಡ್ಡು ಆಯ್ತು, ತಲೆ ಕೆಡಿಸೈತಿ ಅಂತಾರೆ. ಅದಿರಬೇಕು, ಅದು ಇಲ್ದಲೇ ನಾನು ಇರಲ್ಲ, ಇರುತ್ತೆ. ಬಟ್ ನಾನು ಕಲೆಲೇ ಮುಂದೆ ಇರಬೇಕಲ್ಲ, ನನ್ನ ಕಲೆ ಸುಮ್ಮನೆ ವೇಸ್ಟ್ ಮಾಡ್ಕೊ ಆಗಲ್ಲ ನನ್ನ ಕೈಲಿ. ಹೆಂಗಾಗುತ್ತೆ, ನಾನು ಟಿ ವಿ ನೋಡ್ತಾ ಇದ್ರು ಒಂದು ಸತಿ ಐದು ನಿಮಿಷ ಅಯ್ಯೋ ನಾನು ಆ್ಯಕ್ಟಿಂಗ್ ಮಾಡ್ತಿದ್ದೆ ಎಷ್ಟು ಚೆನ್ನಾಗಿ ಹಂಗೆ ಹೋಗುತ್ತೆ, ಆ ಥರದ್ದೆಲ್ಲ ಆಗುತ್ತೆ. ಬಿಡಲ್ಲ, ಆಗಿದ್ದಾಗಲಿ ಅಂತ ಹಗಲು ರಾತ್ರಿ ಕಷ್ಟಪಟ್ಟು ಒಂದು ರೆಡಿ ಮಾಡ್ಕೊಂಡಿದ್ದೆ.
ಹೆಂಡತಿ ಏನಂತಾರೆ, ಮಗಳೇನಂತಾಳೆ?
ತುಂಬ ಎಲ್ಲ ಅಯ್ಯೋ ಪಾಪ ಎಲ್ಲರೂ ತುಂಬ ಖುಷಿ ಆಗ್ತಿದ್ದಾರೆ ಹೆಂಡತಿ ಮಕ್ಕಳೆಲ್ಲ. ಹ್ಞೂ ತುಂಬ ಸಪೋರ್ಟ್ ಮಾಡಿದರು.
ನಿಮ್ಮ ಜೊತೆಗಿದ್ದಾರೆ.
ಜೈಲಿಗೆ ಹಾಂ ಜೈಲಿಗೆಲ್ಲ ಹೋದಾಗ ತುಂಬ ಸ್ಟ್ರಗಲ್ ಪಟ್ಟರು, ತುಂಬ ಒಡ್ಡಾಡಿದರು, ಎಲ್ಲ ಆರಾಮಾಗಿದ್ದಾರೆ.
ಇವಾಗ ಎಲ್ಲ ಆರಾಮಾಗಿದೆಯಾ?
ನಮ್ಮ ಡೈರೆಕ್ಟ್ರು ನಮ್ಮ ರಾಮನಾರಾಯಣ್ ಸರ್ ಪಾಪ ಜೊತೆಲೆ ಅವಾಗೆಲ್ಲ ತುಂಬ ಸುಮಾರು ನಿಂತ್ಕೊಂಡ್ರು. ಜೈಲಿಂದ ರಿಲೀಸ್ ಆದ್ಮೇಲೂ ಕೂಡ ಸುಮಾರು ಸಪೋರ್ಟ್ ಮಾಡಿದರು. ನಿಜ ಗ್ರೇಟ್ ಅವರು.
ಮಿಂಚೋನು ದೂರ ಮಾಡಿಲ್ಲ, ಅವ್ರ ಫ್ರೆಂಡ್ಸ್ ಫ್ರೆಂಡ್ ಆಗಿದ್ದಾರೆ, ಅವರು ಆತ್ಮೀಯರಾಗಿದ್ದಾರೆ, ಅವರು ಇದ್ದಾರೆ.
ಇದ್ದಾರೆ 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 ಇದ್ದಾರೆ.
ಸೊ ಒಂದು ಒಳ್ಳೆಯ ಬದುಕಿನಲ್ಲಿ ಹೊಸ ಅಧ್ಯಾಯ ಶುರುವಾಗ್ತಾ ಇದೆ, ಹಂಗೆ ಹೇಳ್ಬೋದಾ ನಾನು?
ಹೌದು ಸರ್, ಪಕ್ಕ ಸರ್, ಪಕ್ಕ ಪಕ್ಕ.
ಹಾ, ಹೇಗಿರುತ್ತೆ ಈ ಹೊಸ ಅಧ್ಯಾಯ?
ಹೊಸ ಅಧ್ಯಾಯದಲ್ಲಿ ಯಾರು ನನ್ನವರು ಯಾರು ತನ್ನವರು ಕೆಲವರು ಸ್ವಲ್ಪ ಕ್ಲೀನ್ ಆಗ್ತಾರೆ.
ಹಾ, ಓಕೆ.
ಇಷ್ಟು ದಿವಸ ನನಗೆ ಗೊತ್ತಿಲ್ಲದೆ ಸ್ವಲ್ಪ ಕಾಮಿಡಿ ಮಾಡ್ಕೊಂಡು ಅವ್ರ ಜೊತೆ ಏನೇನೋ ಮಾಡ್ಕೊಂಡು ಲೂಸ್ ಹಾಕೊಂಡು ಮಾತಾಡ್ಕೊಂಡಿದ್ದೆ. ಇನ್ಮೇಲೆ ಮನು ಏನೇ ಮಾತಾಡಿದ್ರು ಕೂಡ ಒಂದು ಸ್ವಲ್ಪ ಅಳೆದು ತೂಗಿ ತೂಕವಾಗಿ ಇರ್ತವೆ.
ಅಳದು ತೂಕಿ ತೂಕವಾಗಿ.
ಇನ್ಮೇಲೆ ಸ್ವಲ್ಪ ಸಂಘ ಸವಾಸಗಳು ಸ್ವಲ್ಪ ದೊಡ್ಡವ್ರದ್ದು ಮಾಡಬೇಕು ಅಂತ ಅನಿಸುತ್ತೆ.
ಹಾ,
ಅವ್ರ ಹತ್ರ ಮಾಡಿದಾಗ ಸ್ವಲ್ಪ ಕಲಿಯೋದಿರುತ್ತೆ. ನಾನು ಇವ್ರ ಹತ್ರನೇ ಇವರೇ ಇದು ಅನ್ನೋ ಥರ ನಾನು ಇವ್ರ ಹತ್ರ ಕೆಲವ್ರ ಹತ್ರ ಮಾತಾಡ್ಕೊಂಡಿದ್ನಲ್ಲ, ಅದು ಸ್ವಲ್ಪ ತಪ್ಪು. ತಪ್ಪಲ್ಲ, ಅವ್ರು ಕಲಿಸಿದ್ರು ಇದು ತಪ್ಪು ಕಣೋ ಲೇ ದಡ್ಡ, ನೀನು ನಮ್ಮ ಜೊತೆ ಎಲ್ಲ ಸೇರ್ಬೇಕಾಗಿರೋದು, ನೀನು ಅವ್ರ ಜೊತೆ, ನೀನು ಯಾಕೋ ನಮ್ಮ ಜೊತೆ ಇದೆ ಯಾರು ಮಾಡ್ತೀನಿ ರೆಕಾರ್ಡ್ ಬಿಟ್ರೆ ನೀನೇ ಅವ್ರ ಜೊತೆ ಹೋಗ್ಬಿಡ್ತೀಯ ಅಂತ ಅವರೇ ಬೇಕಾಗಿ ಮಾಡಿದ್ರು ಅಂತ ಭಗವಂತ ಮಾಡ್ಸ್ಯಾನ ಅನ್ಕೊಂಡಿದ್ದೀನಿ.
ನಮ್ಮ ಹಳ್ಳಿ ಕಡೆ ಒಂದು ಮಾತು ಹೇಳೋರು ಯಾವಾಗ್ಲೂ, ಗುದ್ದಾಡಿದ್ರೆ ಗಂಧದ ಜೊತೆ ಗುದ್ದಾಡ್ಬೇಕಂತೆ.
ಹೌದು,
ಅಟ್ಲೀಸ್ಟ್ ಗುದ್ದಾಡ್ತೀವಿ ನಿಜ, ಬಟ್ ಗಮ್ ಅಂತ ಇರ್ತೀವಿ ಅಂತ
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಲ್ವಾ? ಸೊ ಲೈಫ್, ಜೀವನ.
ಹೌದು ಸರ್, ಈ ವಿಚಾರದಲ್ಲಿ ಎನ್ ಆರ್ ರಮೇಶ್ ಅಣ್ಣವ್ರಿಗೆ thanks ಹೇಳ್ಬೇಕು. ಪಾಪ ಅವ್ರು ಒಂದು ವಿಡಿಯೋ ಮಾಡಿ ಹಾಕಿದ್ರು. ಆಮೇಲೆ ಸುಮಾರು ಕಡೆ ನೂರು ನೂರ ಇಪ್ಪತ್ತು ಮೇಲ್ ಕಂಪ್ಲೇಂಟ್ ಇತ್ತು ಆಲ್ ಓವರ್ ಕರ್ನಾಟಕ.
ಓ, ನಿಮ್ಮ ಮೇಲೆ ನೂರಿಪ್ಪತ್ತು ಕಂಪ್ಲೇಂಟು,
ಓ ಹೌದು ಸರ್, ಹೌದು, ನೂರರ ಮೇಲಿತ್ತು. ಎಲ್ಲ ಡಿಸ್ಟಿಕ್ಕಿಗೂ ಫೋನ್ ಮಾಡಿ ಕಂಪ್ಲೇಂಟ್ ಎಲ್ಲ ವಾಪಸ್ ತೆಗ್ಸಿದ್ರು. ಫೋನ್ ಮಾಡಿ
ನೂರಿಪ್ಪತ್ತು ಕಂಪ್ಲೇಂಟ್ ವಾಪಸ್ ತೆಗೆದಿದ್ದಾರೆ.
ಎಲ್ಲನೂ ತೆಗ್ಸಿದ್ರು,
ಸೊ ಈಗ ಮನು ಮೇಲೆ ಯಾವ ಕಂಪ್ಲೇಂಟು ಇಲ್ಲ.
ಯಾವುದೂ ಇಲ್ಲ, ಯಾವೆಲ್ಲ ಕಂಪ್ಲೇಂಟ್ ಕ್ಲಿಯರು. ಆಮೇಲೆ ಬ್ಯಾನ್ ಅಂತ ಇತ್ತು, ಅದನ್ನ ಚೇಂಬರಿಗೆ ಹೋಗಿ ಮಾತಾಡಿದೆ.
ಹಾ,
ಉಮೇಶ್ ಬಣಕರ್ ಸರ್ ಪಾಪ ಅದರಲ್ಲೆಲ್ಲ ಸುಮಾರು ಸಪೋರ್ಟ್ ಮಾಡಿದರು ಅವರು, ಅಧ್ಯಕ್ಷರು.
ಹ್ಮ್ ಯಾರು ರೈಸ್ ಮಾಡಿದ್ದು ಬ್ಯಾನ್ ಮಾಡಬೇಕು ಅಂತ?
ಗೊತ್ತಿಲ್ಲ ಸರ್ ಯಾರು ಅಂತ ಹೇಳೋಕ್ಕಾಗಲ್ಲ, ಸುಮಾರು ಜನ ಆಗಿತ್ತಲ್ಲಿ. ಬಟ್ ಆ ಪರಿಸ್ಥಿತಿಗೆ ಅದು ತಪ್ಪಲ್ಲ. ಆ ಮಾತು ಕೇಳಿದರೆ ಹೆಂಗೆ ಹೆಂಗೆ ಉಲ್ಟಾ ಹೊಡೆದ್ಬಿಟ್ರು ಗೊತ್ತಾ ಸರ್, ನೀವು ನಂಬಲ್ಲ. ಶಿವಣ್ಣ ಅವರಿಗೆ ಬರ್ತಡೇ ದಿವಸ ಅವರಿಗೆ ಹುಷಾರು ಆರೋಗ್ಯ ಇದಾದಾಗ, ಸೀರಿಯಸ್ ಆಗಿ ಹೇಳ್ತೀನಿ, ನಾನು ಸುಳ್ಳು ಹೇಳಲ್ಲ, ಒಂದು ಆಶ್ರಮದಲ್ಲಿ ಏನೋ ಒಂದು ಮಾಡಿದ್ದೆ, ಅವರು ಹುಷಾರಾಗ್ಲಿ ಅಂತ ಮಾಡಿದ್ದೆ.
ಹ್ಮ್
ಈಗ ಹೇಳಿದ್ರೆ ಬಕೆಟ್ ಅಂತ ಅನ್ಕೊಬಿಡ್ತಾರೆ ಅಂತ ನಾನು ಹೇಳಿಲ್ಲ. ಅದನ್ನ ನಾನೆಲ್ಲ ಒಂದು ಇಂಟರ್ವ್ಯೂಲ್ ಹೇಳ್ಬಿಟ್ಟೆ, ಅವ್ರ ಆಶ್ರಮದ ಏನೋ ಒಂದು ಹೆಸರು. ಅವ್ರು ಹೆಂಗೆ ಉಲ್ಟಾ ಹೊಡೆದ್ಬಿಟ್ರು ಗೊತ್ತಾ, ಅಂದ್ರೆ ಬಿದ್ದುಬಿಟ್ಟಿದ್ದೀನಲ್ಲ, ಏ ಅವ್ನು ಯಾವತ್ತೂ ಮಾಡ್ಯಲ್ಲ, ಅದ್ಯಾಕ್ರೆ ಅವ್ನು ಸುಳ್ಳು ಹೇಳ್ತಾನೆ ಹಿಂಗೆ ಹಿಂಗೆ ಅನ್ಬಿಟ್ರು. ಅಯ್ಯೋ ಕ ಏನಪ್ಪ ಇವ್ರು ಮನುಷ್ಯರು ಬಿದ್ದಡಿಕೆ ನೋಡ ಮಾಡಿರೋದನ್ನ ಮಾಡಿಲ್ಲ ಅಂತಾರಲ್ಲ. ಆಯ್ತು ಬಿಡಿ, ಭಗವಂತ ನೋಡ್ಕತ್ತೆ, ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ಅನ್ಕೊಂಡಿದ್ದೀನಿ. ಪ್ರತಿ ವರ್ಷ ನಾನು ಏನಿದ್ದೇನು ಅವ್ರನ್ನೇನು ಇದು ಮಾಡ್ಕೊಳಕ್ಕೆ ಇಲ್ಲ, ಅವ್ರನ್ನೇನು ಹೊಲಿಸ್ಕೊಳಕ್ಕೆ ನಾನು ಮಾಡಲ್ಲ. ಪ್ರತಿ ವರ್ಷ ಬರ್ತಡೇ ದಿವಸ, ಶಿವಣ್ಣವ್ರ ಬರ್ತಡೇ ದಿವಸ ದೇವರಿಗೆ ಪೂಜೆ ಮಾಡಿಸ್ತೀನಿ. ಅವ್ರ ದೇವ್ರ ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನೆಕ್ಸ್ಟ್ ವರ್ಷ ಒಂದೇನೋ ಒಂದು ಬ ಬಜರಂಗಿ ಏನೋ ಒಂದು ಗಿಫ್ಟ್ ಕೊಡಬೇಕು ಅಂತ ಅನ್ಕೊಂಡಿದ್ದೆ ಶಿವಣ್ಣ.
ಮುಂದಿನ ವರ್ಷ ಜುಲೈಗೆ ಅವ್ರ ಬಟ್ಟೆ.
ಪಕ್ಕ. ಹೌದು,
ಓ,
ಈ ಸತಿನೇ ಕೊಡ್ತಾ ಇದ್ದೆ.
ಹಾ,
ಅಯ್ಯೋ ಈಗ ಕೊಟ್ಬಿಟ್ರೆ ಪಟ್ಟ ಅಂತ ಅವತ್ತಿನ ದಿವ್ಸ ಕೊಟ್ರೆ ಓ ಎಲ್ಲೋ ಕ್ಷಮಿಸ್ಲಿ ಅಂತ ತಂದವನೇ ಅಂತ ಅಂದ್ಬಿಡ್ತಾರೆ. ಅದು ಹಂಗಲ್ಲ, ಜೀವ ಇರೋವರೆಗೂ ಆ ಪ್ರೀತಿ ಇದ್ದೇ ಇರುತ್ತೆ ಅವ್ರ ಮೇಲೆ.
ಏನು ಬದುಕಿನ ಗುರಿ ಏನಿವಾಗ?
ಸಿನಿಮಾ, ಕೃಷಿ, ನಂದು ಈವೆಂಟ್ಸ್ ಮೂರು ಜರ್ನಿಲಿ ಟ್ರಾವೆಲ್ ಮಾಡ್ತೀನಿ.